ನಮಸ್ಕಾರ ಸ್ನೇಹಿತರ, Mysoorina kathegalige ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ನಾನು ನಿಮ್ಮನ್ನ ಕೆಂಗೇರಿಯ ಮತ್ತೊಂದು ಪುರಾತನವಾದಂಥ ದೇವಸ್ಥಾನ ಕರ್ಕೊಂಡ್ ಬಂದಿದ್ದೀನಿ, margadamma ದೇವಸ್ಥಾನ. ನೀವೆಲ್ಲ ನೋಡಿರ್ತೀರಾ, ಮೈಸೂರು ಕಡೆಯಿಂದ ಬರ್ಬೇಕಾದ್ರೆ kengeri ಫ್ಲೈಓವರ್ ಇಳಿದು ಬರ್ತೀರಲ್ಲ, kengeri ಪೊಲೀಸ್ ಸ್ಟೇಷನ್ ಪಕ್ಕಕ್ಕೆ ನೀವು ನೋಡಿಯೂ ನೋಡದಂತೆ ಇರುವಂಥ ದೇವಸ್ಥಾನ. ಲೋಕಲೈಟ್ಸ್ ಚೆನ್ನಾಗಿ ಗೊತ್ತಿದೆ ಮಾರ್ಗದಮ್ಮನ ದೇವಸ್ಥಾನ. ನೀವು ತಿಳ್ಕೊಬೇಕು ಯಾರು margadamma ಅಂದ್ರೆ ಯಾರು. ಮಾರ್ಗ ಅಂದ್ರೆ ರಸ್ತೆ, ರಸ್ತೆಯಲ್ಲಿರುವಂಥ ತಾಯಿ ಯಾರು? margadamma. ಬಹಳ ಇಂಟ್ರೆಸ್ಟಿಂಗ್ ಸ್ಟೋರಿ, ಬನ್ನಿ ಒಳಗಡೆ ತೋರಿಸ್ಕೊಡ್ತೀನಿ ಬನ್ನಿ. ಈ margadamma ತಾಯಿ ಬೇರೆ ಯಾರು ಅಲ್ಲ, ಮೈಸೂರಿನ chamundi ಬೆಟ್ಟದ ಚಾಮುಂಡೇಶ್ವರಿ. ಎಸ್, ಮೈಸೂರಿನ chamundi ಬೆಟ್ಟದ ಚಾಮುಂಡೇಶ್ವರಿ ಕಣ್ರಿ. ಬೆಟ್ಟ ಇಳಿದು ಈ ಕಡೆ ನಡ್ಕೊಂಡ್ ಬರ್ತಾ ಇರ್ತಾಳೆ. ಆಗ ಕೆಂಗೇರಿಗೆ ಒಂದ್ಸಲಿ ಬರ ಬಿದ್ದೋಗಿರುತ್ತೆ. ಈ ತಾಯಿ ನಡ್ಕೊಂಡ್ ಬರ್ತಾ ಇದ್ದಾಗ ಒಬ್ಬ ರೈತ ಮಾತಾಡಿಸ್ತಾನೆ, ಎಲ್ಲಿಂದ ನಡ್ಕೊಂಡ್ ಬರ್ತಿದ್ಯಾವ ಅಂತ. ಆಗ ಹೇಳ್ತಾಳೆ ಅವಳು, ನಾನು ಬೆಟ್ಟದ ಮೇಲಿಂದ ಇಳಿದು ನಡ್ಕೊಂಡ್ ಬರ್ತಾ ಇದ್ದೀನಿ ಅಂತ. ಎಲ್ಲಿರ್ತೀಯವ ಅಂದ್ರೆ ಇಲ್ಲೇ ಇರ್ತೀನಿ ಅಂತ. ಅವಳು ತಾಯಿ ಇಲ್ಲೇ ನೆಲೆ ನಿಲ್ತಾಳೆ. kengeri ಸಮೃದ್ಧಿ ಆಗುತ್ತೆ. ಆಗ ಈ ಮಾರ್ಗದಲ್ಲೇ ಬಂದು ಅವಳು ನೆಲೆ ನಿಂತಿದ್ರಿಂದ ಅವಳನ್ನ margadamma ಅಂತ ಕರೀತಾರೆ. ಯಾಕೆ ನೀನು ಒಳಗೆ ಬರಲ್ವಾ ತಾಯಿ ಅಂತ ಕೇಳ್ತಾನಂತೆ ಆ ರೈತ. ಬೇಡ ಬೇಡ, ನಾನು ಕೋಟೆ ಈಚೆನೇ ಇರ್ತೀನಿ ಅಂತ. ಇದು ಕೋಟೆಯ ಹೊರಭಾಗ, ಇಲ್ಲೇ ಇರ್ತಾಳೆ ತಾಯಿ. kengeri ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೊಂದು ನಾನು ಶಾಸನ ತೋರಿಸಿದ್ನಲ್ಲ, ಇಲ್ಲಿ ಒಂದು ದೊಡ್ಡ ಯುದ್ಧ ಆಗಿತ್ತು ಅಂತ, ಇದೇ ಭೂಮಿ ಅದು. ಇಲ್ಲೇ ತಾಯಿ ನೆಲೆ ನಿಂತಿದ್ದಾಳೆ. margadamma ಕಸ್ತೂರಮ್ಮ ಅಂದ್ರೆ ಇವಳು ಮೈಸೂರಿನ ತಾಯಿ ಚಾಮುಂಡೇಶ್ವರಿ. ಅಲ್ಲಿ ಏನೇನು ತಾಯಿಗೆ ಸೇವೆ ನಡೆಯುತ್ತೋ ಎಲ್ಲ ಸೇವೆನೂ ಇಲ್ಲೇ ನಡೆಯುತ್ತೆ. ನೀವು ಅಕಸ್ಮಾತ್ chamundi ಬೆಟ್ಟಕ್ಕೆ ನೀವು ಹೋಗೋದು ತಡ ಆಯಿತು, ನೋಡಬೇಕು ಅಂತ ನಿಮ್ಗೆ ಆಸೆ ಆಯಿತು, ಈ ಮಾರ್ಗದಮ್ಮನ ಬಂದು ನೋಡ್ಬಿಡಿ. ತಾಯಿ ಚಾಮುಂಡೇಶ್ವರಿನ ನೋಡಿದ ಹಾಗೆ ನಿಮಗೆ. ಮಿಕ್ಕಿದ್ದಿನ್ನೂ ಸೊಗಸಾದ ಕಥೆಗಳಿವೆ, ಒಳಗಡೆ ಹೇಳೋಣ ಬನ್ನಿ.
ಹರೀಶ್ ನಾಮಧೇಶ ಕ್ಷೇಮಸ್ಥೈರ್ಯ ಧೈರ್ಯ ವೀರ್ಯ ಆಯುರಾರೋಗ್ಯಾಭಿವೃದ್ಧ್ಯರ್ಥಂ. ಬ್ರಾಹ್ಮಣ್ಯರ್ಮ ವೀಣಾಧರ್ಮವಾಣಿರ್ಮ ಶಾರದಾರ್ಮಂ.
ಅಭಯ ಆಯುರಾರೋಗ್ಯಾದಿ ಉತ್ತರೋ ಉತ್ತರೋ ಅಭಿವೃದ್ಧಿರಸ್ತು. ಮಹಾಲಕ್ಷ್ಮಿ ದುರ್ಗೀ ದೇವತಾನುಗ್ರಹ.
ನಮಸ್ಕಾರ, ನನ್ನ ಹೆಸರು ರಾಜೇಶ್ ಅಂತ. ಇದು ಶ್ರೀ margadamma ದೇವಿ ಸನ್ನಿಧಾನ. ಕೆಂಗೇರಿಯಲ್ಲಿ ಅತಿ ಪುರಾತನವಾದಂತಹ ದೇವಸ್ಥಾನಗಳು ಇರೋದ್ರಲ್ಲಿ ಈ ದೇವಸ್ಥಾನವೂ ಒಂದು. ನಮ್ಮ ಊರಲ್ಲಿರುವಂತಹ ತಾಯಿ ಮಾರಮ್ಮ ಕೋಟೆ ಭಾಗದಲ್ಲಿ, ಕೋಟೆಯ ಒಳಭಾಗದಲ್ಲಿ ಮಾರಮ್ಮ ದೇವಿ ಇರೋದು ಮತ್ತು ಯಲ್ಲಮ್ಮ ದೇವಿಯು ಈ ಭಾಗದಲ್ಲಿರೋದ್ರಿಂದ ಹಿಂದೆ ಕೋಟೆಯ ಹೊರಭಾಗದಲ್ಲಿ ತಗೊಂಡಾಗ ಈ ತಾಯಿ ನೆಲೆಗೊಂಡಿದ್ದಾರೆ. ಈ ದೇವಿಯ ಹೆಸರು margadamma ಕಸ್ತೂರಮ್ಮ ಅಂತ. ಮುಖ್ಯವಾಗಿ ಹಳೆಯ ಹೆಸರು margadamma ತಾಯಿ ಅಂತ ಕರೀತಾರೆ. ಯಾಕೆ margadamma ಅಂತ ಹೆಸರು ಬಂತು ಅಂದರೆ, ಈ ಸ್ಥಳ ಪುರಾಣ ಮತ್ತು ದೇವಿಯ ಕಥೆಗಳ ಮುಖಾಂತರ ತಾಯಿಯು ಮೈಸೂರಿನ ಕಡೆಯಿಂದ ರಾತ್ರಿಯಲ್ಲಿ ಎತ್ತಿನ ಗಾಡಿಯಲ್ಲಿ ಅಮ್ಮನವರು ಇಲ್ಲಿಗೆ ಬಂದು ಈ ಜಾಗವನ್ನು ಅವತ್ತಿನ ಸಮಯಕ್ಕೆ ಈ ಪ್ರಕೃತಿ ಸೌಂದರ್ಯ, ಈ ಊರಿನ ಪ್ರಕೃತಿ ಸೌಂದರ್ಯವನ್ನು ನೋಡಿದಂತಹ ತಾಯಿ ಬಹಳ ಇಷ್ಟಪಟ್ಟು, ಪುರಾತನ ಕಾಲದ ಒಂದು ಹರಳಿ ಮರ ಇತ್ತು ಇಲ್ಲಿ. ಆ ಹರಳಿ ಮರದ ಸಮೀಪದಲ್ಲಿ ತಾಯಿ ಹುತ್ತದ ರೂಪದಲ್ಲಿ ನೆಲೆಗೊಂಡ್ರು ಅಂತ ಐತಿಹ್ಯ ಮತ್ತು ಇತಿಹಾಸ ಮತ್ತು ಸ್ಥಳ ಪುರಾಣ ಹೇಳುತ್ತೆ. ಈ ರೀತಿಯಾಗಿ ಹುತ್ತದಲ್ಲಿ ನೆಲೆಗೊಂಡಂಥ ತಾಯಿಗೆ ಯಾವುದೇ ರೀತಿಯಾದಂಥ ಹೆಸರುಗಳು ಗೊತ್ತಿರಲ್ಲ. ಯಾರೋ ಒಬ್ಬ ಎತ್ತಿನ ಗಾಡಿಯಲ್ಲಿ ಬಂದಂತಹ ವ್ಯಕ್ತಿಯ ಜೊತೆಯಲ್ಲಿ ತಾಯಿ ಹುಲ್ಲಿನ ಮೆದೆಯ ಮೇಲೆ ಸಾಗ್ತಾ ಬಂದರು ಅಂತ ಹೇಳಲಾಗುತ್ತೆ. ನಮ್ಮ ಹಿರೀಕರು, ಪೂರ್ವಿಕರು ಸುಮಾರು 5-6 ತಲೆಮಾರುಗಳಿಂದ ಹಿಂದಿಂದನೂ ಈ ಕತೆ ಚಾಲ್ತಿಯಲ್ಲಿದೆ. ಆದರೆ ಯಾರಿಗೂ ಸಹ ಸರಿಯಾಗಿ ಯಾವ ಸಮಯದಲ್ಲಿ ತಾಯಿ ಬಂದು ನೆಲೆಗೊಂಡ್ರು ಅನ್ನೋದು ಇತಿಹಾಸ ಇವತ್ತುವರೆಗೂ ಕರೆಕ್ಟ್ ಟೈಮು ಗೊತ್ತಿಲ್ಲ ಸಹ ಇದರಿಂದ. ಸೊ ಈ ಊರಿನ ಜನಗಳಲ್ಲಿ ಆಗ ಗೋಪಾಲಕರು ಅಥವಾ ರೈತಾಪಿ ಜನಗಳು ಏನಿದ್ರು, ಆ ರೈತಾಪಿ ಜನಗಳಲ್ಲಿ ಒಬ್ಬರ ಕನಸಲ್ಲಿ ತಾಯಿ ಬಂದು, ನಾನು ಈ ಸ್ಥಳದಲ್ಲಿ ನೆಲೆ ನಿಂತಿರೋದ್ರಿಂದ ನಮಗೆ ಪೂಜೆಯನ್ನು ನೀವು ಮಾಡಿಕೊಡ್ಬೇಕಾಗಿ ಮತ್ತು ನಿಮ್ಮ ದನಕರುಗಳನ್ನಾಗಲಿ ನಿಮ್ಮನ್ನಾಗಲಿ ನಾನು ಕಾಪಾಡ್ತೀನಿ ಅಂತ ದೇವಿ ವಾಗ್ದಾನ ಕೊಟ್ರಂತೆ. ಆಗ ಆ ಊರಿನ ಜನ ಎಲ್ಲ ಬಂದು ಈ ಸ್ಥಳವನ್ನು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿ ಬೃಹದಾಕಾರವಾದಂಥ ಹುತ್ತದಲ್ಲಿ ದೇವಿಯವರು ಮೂಲ ವಿಗ್ರಹ ಅಮ್ಮನವರು ಇದ್ದಿದ್ದನ್ನು ಕಂಡು ಬಂದಾಗ ಆ ಜನಗಳಿಗೆ ಹೆಸರು ಏನು ಇಡಬೇಕು ಅಂತ ಗೊತ್ತಾಗ ಕರಿಬೇಕು ಅಂದಾಗ ಆಗಿದೆ. ಈಗ ಪುರಾತನ ಕಾಲದಿಂದಲೂ ಬೆಂಗಳೂರು ಮತ್ತು ಮೈಸೂರಿಗೆ ಈ ಮಾರ್ಗ ರಸ್ತೆ ಇದ್ದಿದ್ರಿಂದ ಮಾರ್ಗದಲ್ಲಿ ನೆಲೆಗೊಂಡಂಥ ತಾಯಿ ಆದ್ದರಿಂದ ದೇವಿಗೆ margadamma ಅಂತ ಹೆಸರಿಟ್ಟು ಅವತ್ತಿಂದ ಚಾಲ್ತಿಯಾಗಿ ಬಂದಿದೆ. ಈ ದೇವಿಯನ್ನ ಹಲವು ಶಕ್ತಿ ದೇವತೆ ಅಂತೂ ಚಾಮುಂಡೇಶ್ವರಿಯ ಅಂಶ ಸ್ವರೂಪಿಣಿ ಅಂತಲೂ ಕರೀತಾರೆ. ಈ ವಿಷಯ ನಮಗೆ ಸುಮಾರು ವರ್ಷಗಳ ಕಾಲ ತಿಳಿದಿರಲಿಲ್ಲ. ಹೀಗೆ 18-20 ವರ್ಷದ ಕೆಳಗೆ ಮೊದಲನೇ ಬಾರಿಗೆ ಚಾಮುಂಡೇಶ್ವರಿ ಜನ್ಮೋತ್ಸವ ಮೈಸೂರಲ್ಲಿ ನಡೆಯುವಂಥ ಚಾಮುಂಡೇಶ್ವರಿ ವರ್ಧಂತಿ ಉತ್ಸವದ ಸಂದರ್ಭದಲ್ಲಿ ಆಗ ಹಳೆಯ ದೇವಸ್ಥಾನ ಇತ್ತು. ಮೊದಲಿಗೆ ಈ ದೇವಸ್ಥಾನವನ್ನು ಹುತ್ತಕ್ಕೆ ಒಂದು ಸಣ್ಣ ಚಪ್ಪಡಿ ಕಲ್ಲುಗಳಿಂದ ಒಂದು ಈ ಮುನಿಯಪ್ಪನ ಗುಡಿ ಆ ಥರ ಮಾಡ್ತಾರಲ್ಲ ಸರ್, ಆ ಥರ ಒಂದು ಮಂಟಪವನ್ನು ಕಟ್ಟಿದ್ರಂತೆ. ಆ ನಂತರದಲ್ಲಿ ಕಾಲಕ್ರಮೇಣ ಆ ದೇವಸ್ಥಾನ ಅದು ಆ ಗುಡಿಯಾಗಿ ಜೀರ್ಣೋದ್ಧಾರ ಆಗ್ತಾ ಬರ್ತಾ ಇತ್ತು. ಈ ರೀತಿಯಾಗಿ ಜೀರ್ಣೋದ್ಧಾರ ಆಗ್ತಾ ಕಾಲಾಂತರವಾಗಿ ಕೆಂಗೇರಿಯ ಜನಗಳು ಮತ್ತು ಇಲ್ಲಿರುವಂತಹ ಹಲವಾರು ಪೂಜಾ ಕೈಂಕರ್ಯಗಳು ನಡೀತಾ ಬಂದಿದ್ದರಿಂದ ದೇವಿಯು 1971, 72ನೇ ಇಸ್ವಿಯಲ್ಲಿ ಕೆಂಗಲ್ ಹನುಮಂತಯ್ಯನವರು ರೈಲ್ವೆ ಮಿನಿಸ್ಟರ್ ಆಗಿದ್ದಂಥ ಸಂದರ್ಭದಲ್ಲಿ ಕೆಂಗಲ್ ಹನುಮಂತಯ್ಯನವರು ಇಲ್ಲೇ ಓದಿದ್ರು ಮತ್ತು ಅವರು ಇಲ್ಲೇ ಓಡಾಡಿದಂಥ ಮನುಷ್ಯ. ಅವರ ವಂಶಸ್ಥರು ದೇವಸ್ಥಾನದ ಎದುರುಗಡೆ ಇದ್ದಂಥ ಇದರಲ್ಲೇ ಇವತ್ತು ಸುಮಾರು ಒಂದು 5 ವರ್ಷದ ಕೆಳಗಡೆವರೆಗೂ ಅವ್ರು ಇಲ್ಲೇ ಇದ್ದಿದ್ರು. ಸೊ ಆ ಸಂದರ್ಭದಲ್ಲಿ ಹೊನ್ನಪ್ಪ ಎಂಬ ಕಾಂಟ್ರಾಕ್ಟರ್ಗೆ ಈ ಉಪನಗರದ ಬ್ರಿಡ್ಜನ್ನ ರೆಡಿ ಮಾಡುವಂಥ ಕಾಂಟ್ರಾಕ್ಟರ್ ಸಿಗುತ್ತೆ. ಆ ಸಂದರ್ಭದಲ್ಲಿ ಆ ಕಟ್ಟಿದಂಥ ಬ್ರಿಡ್ಜು ರಾತ್ರೋರಾತ್ರಿ ಬಿದ್ದೋಗ್ತಿತ್ತಂತೆ. 2 ಬಾರಿ ಬಿದ್ದಾಗ ಅವ್ರು ಗಾಬರಿ ಆದಂಥ ಸಂದರ್ಭದಲ್ಲಿ ಇದು ಕಾರಣ ಏನು ಅಂತ ತಿಳಿದು ಬಂದಾಗ ಇಲ್ಲಿ ಉಪನಗರದಲ್ಲಿ ಒಬ್ಬರು ವೇದಾಂತ ರಾವ್ ಅಂತ ಒಬ್ಬರು ಇದ್ದರು. ಅವರು ಮಂತ್ರ ಚಿಕಿತ್ಸೆ ಮುಖಾಂತರ ಹಾವು ಕಚ್ಚಿದವ್ರಿಗೆ ಮತ್ತೆ ಈ ವೈದ್ಯಕೀಯ ಚಿಕಿತ್ಸೆಯಿಂದ ಫಲಕಾರಿ ಆಗದಂತಹ ಜನಗಳಿಗೆ ಮಂತ್ರ ಚಿಕಿತ್ಸೆ ಮುಖಾಂತರ ಅವರು ಅದನ್ನು ಕ್ಯೂರ್ ಮಾಡ್ತಿದ್ರು. ಅವರು ಆರಾಧ್ಯ ದೇವತೆ ಈ ತಾಯಿ. ಈ ದೇವಿಯಿಂದ ಹಲವಾರು ಸಿದ್ಧಿ ಪುರುಷರು ಸಿದ್ಧಿಯನ್ನು ಪಡ್ಕೊಂಡಿದ್ದಾರೆ. ಶ್ರೀಯುತ ಸುರೇಶ್ ಮುನಿಯವರು ಅಂತನೂ ಅವರು ಸಹ ಎಲ್ಲರೂ ದೇವಿಯನ್ನ ಹೆಸರು ಹೇಳ್ಕೊಂಡು ಮಂತ್ರ ಚಿಕಿತ್ಸೆನ ಮಾಡ್ಕೊಂಡ್ ಬರ್ತಾ ಇದ್ರು. ಅವ್ರ ಬಳಿ ಕೇಳಿದಂಥ ಸಂದರ್ಭದಲ್ಲಿ ಅವರು ಈ ದೇವಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಪ್ಪ, ಆ ದೇವಿಯನ್ನ ಪ್ರಾರ್ಥನೆ ಮಾಡಿಕೊಂಡು ನಿನ್ನ ಕೈಲಾದ ಸೇವೆ ಮಾಡ್ತೀನಿ ಅಂತ ಕೇಳ್ಕೊಂಡಾಗ ಆ ದೇವಿ ಹತ್ರ ಅವರು ಇಲ್ಲಿ ಈ ಸ್ಥಳಕ್ಕೆ ಬಂದು ಪ್ರಾರ್ಥನೆ ಮಾಡಿದಂಥ ಸಂದರ್ಭದಲ್ಲಿ ಅಮ್ಮನವರ ಆಶೀರ್ವಾದದಿಂದ ಆ ಇದು ಏನು ಸೇತುವೆ ಇದೆ ಅದು ಯಾವುದೇ ಅಡ್ಡಿ ಆತಂಕ ಇಲ್ದಿರ ನೆಲೆಗೊಂಡಂತೆ. ಆಗ ಇದಕ್ಕಿಂತ ಹಳೆಯ ದೇವಸ್ಥಾನ ಒಂದಿತ್ತು. 2007ನೇ ಇಸ್ವಿಲಿ ಆ ದೇವಸ್ಥಾನವನ್ನು ಕೆಡವಿ ಈ ದೇವಸ್ಥಾನ ಮಾಡಿದ್ರು. ಆಗ ಅವರು ಮುಂದ್ಗಡೆ ಒಂದು ಅಂಕಣವನ್ನು ದೇವಸ್ಥಾನವನ್ನು ಕಟ್ಕೊಟ್ರು ಅಂತ ಒಂದು ಐತಿಹ್ಯ ಇದೆ. ಇದಕ್ಕೆ ಕೆಂಗಲ್ ಹನುಮಂತಯ್ಯನವರ ಅನುಮತಿಯನ್ನು ತಗೊಂಡ್ಕೊಂಡಾಯಿತು. ಅವರು ಸಹ ಒಪ್ಪಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿಕೊಟ್ರು. ಹಳೆಯ ಅಮ್ಮನವರ ಮೂರ್ತಿ ಬಂದು ಮಣ್ಣಿನ ವಿಗ್ರಹ ಆಗಿತ್ತು, ಮೃತಿಕಾ ವಿಗ್ರಹ. ಅದ್ರ ಹಿಂದೆ ಹುತ್ತವೂ ಇತ್ತು, ಸರ್ಪ ಸಂಚಾರವೂ ಇಲ್ಲಿ ಈ ಸ್ಥಳದಲ್ಲಿ ಇದ್ದಿದ್ರಿಂದ ದೇವಿಯ ಆಶೀರ್ವಾದದಿಂದ ಎಲ್ಲ ಕಾರ್ಯಗಳು ನಡೆದ್ರಿಂದ ಆಗ ದೇವಸ್ಥಾನ ನಿರ್ಮಾಣವಾಯಿತು. ಆ ನಂತರ ಕಾಲಾನುಕ್ರಮ ಅದು ಶಿಥಿಲಾವಸ್ಥೆ ತಲುಪಿದಾಗ, ವಿಗ್ರಹ ಮತ್ತು ದೇವಸ್ಥಾನ ಶಿಥಿಲಾವಸ್ಥೆ ತಲುಪಿದಾಗ ಚಾಮುಂಡೇಶ್ವರಿ ವರ್ಧಂತಿ ಉತ್ಸವದ ದಿನ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೀವಿ ನಾವು. ಊರಿನ ಹಿರಿಕರನ್ನೆಲ್ಲ ಸೇರಿಸ್ಬೇಕು, ಅಮ್ಮ ಯಾರು ನಿನ್ನ ಬಗ್ಗೆ ಗಮನ ಕೊಡ್ತಾ ಇಲ್ಲ, ನೀವು ಮೌನವಾಗಿದ್ದೀರಾ ಯಾಕೆ? ದೇವಸ್ಥಾನ ಕಡೆ ಪಕ್ಷ ನಿಮ್ಮ ಮಣ್ಣಿನ ವಿಗ್ರಹವನ್ನು ಬದಲಾವಣೆ ಮಾಡಿ ಒಂದು ಕಲ್ಲಿನ ವಿಗ್ರಹವನ್ನಾದರೂ ಮಾಡೋ ಹಾಗೆ ಆಶೀರ್ವಾದ ಮಾಡುವಂಥ ದೇವಿಯಲ್ಲಿ ಪ್ರಾರ್ಥನೆ ಮಾಡಿದಾಗ ಆಗ ನಾವು ಒಂದು ಮೊರೆ ಇಡ್ತೀವಿ. ನಮಗೆ ತಮ್ಮ ಅಂದರೆ ಮೂಲದ ಬಗ್ಗೆ ಅನುಮಾನ ಇರೋದ್ರಿಂದ ತಾಯಿ ತಾವು ವೈಷ್ಣವ ಅಥವಾ ಶೈವ ಅಂದರೆ ಚಾಮುಂಡೇಶ್ವರಿ ಸ್ವರೂಪ ಅಂತ ಹೇಳ್ತಾರೆ. ಅದು ನಿಜವಾಗಿದ್ದರೆ ಈ ಚಾಮುಂಡೇಶ್ವರಿ ಜನ್ಮೋತ್ಸವದಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಬರುವ chamundi ವರ್ಧಂತಿ ಉತ್ಸವದ ಒಳಗಡೆ ದೇವಸ್ಥಾನದ ಕಾರ್ಯ ಏನಾದರೂ ಒಂದು ಆಗಬೇಕು ಅಂತ ನಾವು ಕೇಳ್ಕೊಂಡಾಗ ಅದೇ ರೀತಿಯಾಗಿ ಇನ್ನೊಂದು ವರ್ಷದಲ್ಲಿ ಅಮ್ಮನವರ ಕೃಪೆಯಿಂದ ಕೇವಲ ವಿಗ್ರಹ ಅಂತ ಅಂದ್ಕೊಂಡಿದ್ದು ಈ ದೇವಸ್ಥಾನ ನಿರ್ಮಾಣ ಹಾಗೆ ಊರಿನ ಹಿರೀಕರಾದಂಥ ಚನ್ನಪ್ಪನವರು, ಅವರ ಮಕ್ಕಳು ಹಾಗೆ ರಮೇಶು ಇತ್ಯಾದಿಯಾಗಿ ಅವರೆಲ್ಲ ಸೇರಿ ಟ್ರಸ್ಟನ್ನು ಮಾಡಿ, ಅನಿಲ್ ಕುಮಾರ್ ಅವರೆಲ್ಲ ಸೇರಿ ಟ್ರಸ್ಟನ್ನು ಮಾಡಿ ಈ ದೇವಸ್ಥಾನದ ಮೂರ್ತಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಅಮ್ಮನವರ ಹಳೆಯ ವಿಗ್ರಹ ಉಗ್ರ ಸ್ವರೂಪಿ ಮಹಿಷಾಸುರ ಮರ್ದಿನಿ ರೂಪದಲ್ಲಿ ಇದ್ದಿದ್ದರಿಂದ ಶಿವಾರಪಟ್ಟಣದ ಶಿಲ್ಪಿಗಳ ಹತ್ರ ಕೃಷ್ಣಶಿಲೆಯಲ್ಲಿ ವಿಗ್ರಹ ಮಾಡಿಸ್ಬೇಕು ಅಂತ ಕೇಳ್ಪಟ್ಟಾಗ ಅವರು ಸ್ಥಳದ ಲಕ್ಷಣಗಳನ್ನು ಕೇಳಿದರು. ಆಗ ನಾವು ದೇವಸ್ಥಾನದ ಎದುರುಗಡೆ ಮನೆಗಳಿವೆ ಅಂತ ತಿಳಿಸ್ಪಟ್ಟಾಗ ಅವರು ಹೇಳ್ತಾರೆ, ದೇವಿ ಯಾವ ರೂಪದಲ್ಲಿ ಈಗೇನಿದ್ದಾರೆ ಮೂಲ ಸ್ವರೂಪ, ಆ ರೂಪದಲ್ಲೇ ನಾವು ವಿಗ್ರಹವನ್ನು ಮಾಡಿ ಜೀವ ಪ್ರತಿಷ್ಠೆ ಅಂದರೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದೇ ಆದರೆ ಎದುರುಗಡೆ ಇರುವಂಥ ಮನೆಗಳಿಗೆ ಮನೆಯಲ್ಲಿ ವಾಸ ಮಾಡುವಂಥ ಜನಗಳಿಗೆ ತುಂಬ ತೊಂದರೆ ಆಗುವಂಥ ಸಾಧ್ಯತೆಗಳಿವೆ. ಆದ್ರಿಂದ ಏನು ಮಾಡ್ತೀರ ಅಂತ ಕೇಳ್ಪಟ್ಟಾಗ ಪರಿಹಾರ ಹುಡುಕಾಗ ದೇವಿಯನ್ನು ಶಾಂತ ರೂಪಕ್ಕೆ ನೀವು ತರಬೇಕು ಅಂತ ಅವರು ತಿಳಿಸ್ಕೊಡ್ತಾರೆ. ಆಗ ಏನಾಗುತ್ತೋ, ನಾವು ವೈದಿಕರನ್ನ ಅವ್ರನ್ನ ಎಲ್ಲರನ್ನ ಸಂಪರ್ಕ ಮಾಡಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ ದೇವಿಯ ಅನುಜ್ಞೆ ಸಿಕ್ಕಾದ ಮೇಲೆ ದೇವಿಯನ್ನು ಶಾಂತ ರೂಪಕ್ಕೆ ತರ್ತೇವೆ. ಅಮ್ಮನವರ ಆದರೂ ಶಾಂತ ರೂಪಕ್ಕೆ ಸಂಪೂರ್ಣ ಶಾಂತ ರೂಪಕ್ಕೆ ತರಬೇಕು ಅಂತ ಬಂದಾಗ ಬಹಳಷ್ಟು ಜನಗಳ ಕನಸಿನಲ್ಲಿ ಅಮ್ಮನವರು ಬಂದು ಸ್ವಲ್ಪನಾದರೂ ರುದ್ರ ರೂಪ ಬೇಕು ಅಂತ ಅವರು ತೋರಿಸ್ಕೊಟ್ರು ವಿಗ್ರಹ. ಅವ್ರು ಯಾವ ರೀತಿ ಕನಸಿನಲ್ಲಿ ತೋರಿಸ್ಕೊಟ್ರು ಆ ರೀತಿ ನಾವು ಅವರಿಗೆ ವಿವರವನ್ನು ತಿಳಿಸಿದಾಗ ಶಿಲ್ಪಿಗಳು ಆ ರೀತಿಯಾಗಿ ಮಾಡಿದ್ದಾರೆ. ಈಗ ವಿಶೇಷವಾಗಿ ಅಮ್ಮನವರ ಎಡಗಾಲನ್ನು ಕೆಳಗಡೆ ಬಿಟ್ಟು ಬಲಗಾಲನ್ನು ಮಡಚಿ ಕೂತಿದ್ದಾರೆ. ಆ ಎಡಗಾಲಲ್ಲಿ ಇಂಬಡಿಯಲ್ಲಿ ರಾಕ್ಷಸನ ಶಿರವನ್ನು ಒತ್ತಿ ಮುಂಬದಿಯಲ್ಲಿ ತಾವರೆ ದಳವನ್ನು ಕೊಟ್ಟಿದ್ದೇವೆ. ಅದು ಶಾಂತ ಮತ್ತು ರೌದ್ರ ರೂಪವನ್ನು ಸಂಪರ್ಕಿಸುತ್ತೆ. ಈ ರೀತಿಯಾಗಿ ಖಡ್ಗಧಾರಿಣಿಯಾದಂತಹ ತಾಯಿಯನ್ನು ಶಾಂತ ಸ್ವರೂಪಕ್ಕೆ ತಂದು ಮೊದಲು ಬಲಿ ನಡೀತಿತ್ತು ಇಲ್ಲಿ, ಅದನ್ನೆಲ್ಲ ನಿಲ್ಲಿಸಿ ಶ್ರೀಚಕ್ರವನ್ನು ಪೀಠದಲ್ಲಿ ಸ್ಥಾಪನೆ ಮಾಡಿ ಅಮ್ಮನವರಿಗೆ ಶ್ರೀಚಕ್ರದ ಪೀಠದ ಮೇಲೆ ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿ ಸಂಪೂರ್ಣವಾಗಿ ಶಾಂತ ರೂಪಕ್ಕೆ, ಯಾಕಂದರೆ ಜನಗಳಿಗೆ ಒಳ್ಳೆಯದಾಗಲಿ, ಯಾವುದೇ ರೀತಿ ತೊಂದರೆಗಳು ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅಮ್ಮನವ್ರನ್ನ ಮಾಡಲಾಗ ಬಂತು. ವಿಶೇಷವಾಗಿ ಮೊದಲಿಗೆ ದೇವಸ್ಥಾನದ ಮುಂಭಾಗ ಎಲ್ಲವೂ ಸಹ ದೇವಸ್ಥಾನಕ್ಕೆ ಆವರಣವೇ ಆಗಿತ್ತು. ಸರ್, ನಮ್ಮ ಧರ್ಮಿ ಸರ್ ಈಗ ಹಿಂದಿನ ವಿಡಿಯೋದಲ್ಲಿ ತೋರಿಸ್ದಾಗೆ ರತ್ನಗಂಬಳಿಯ ಒಂದು ಕಾರ್ಖಾನೆ ಇತ್ತು ಅಂತ ಹೇಳಿದ್ರು. ಆ ರತ್ನಗಂಬಳಿಯ ಕಾರ್ಖಾನೆಯು ಸಹ ದೇವಸ್ಥಾನದ ಆವರಣದಲ್ಲೇ ಇದ್ದಿದ್ದು. ಸುಮಾರು 1985ನೇ ಇಸ್ವಿವರೆಗೂ ಸಹ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಅಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ತರಬೇತಿಯನ್ನು ಕೊಡ್ತಿದ್ರು. ನಮ್ಮ ದೇವಸ್ಥಾನದ ಭಕ್ತರೇ ಆದಂಥವ್ರು ತರಬೇತಿ ತಗೊಂಡು ಅವರು ಆ ಸಂದರ್ಭದಲ್ಲಿ ಇಲ್ಲಿ ಊಟ ಎಲ್ಲ ಮಾಡ್ತಿದ್ರಂತೆ. ಅವರು ಪ್ರಸಾದವನ್ನು ತಿನ್ನೋದಕ್ಕಿಂತ ಮುಂಚೆ ದೇವಿಗೆ ಪ್ರಸಾದವನ್ನು ಇಟ್ಟು ಅವರು ತಿರುಗಿ ಊಟ ಮಾಡಿ ಬರೋಷ್ಟೊತ್ತಿಗೆ ಆ ಪ್ರಸಾದ ಇರ್ತಿರ್ಲಿಲ್ವಂತೆ. ಅದು ಅವ್ರ ಕಣ್ಣಾರೆ ನೋಡಿರುವಂಥ ವಿಚಾರಗಳು. ಬಹಳ ಶಕ್ತಿಯುತವಾದಂಥ ದೇವಿ ಈ ತಾಯಿ, ನಮ್ಮ ಕೆಂಗೇರಿಯ ಮಾರಮ್ಮ ಮತ್ತು ಎಲ್ಲಮ್ಮ ಸೊಲ್ಲಾಪುರದಮ್ಮ ದೇವಿಯವರು ಹಲವಾರು ಶಕ್ತಿ ದೇವತೆಯರಾಗಿ ಊರಿನ ಒಳಗಡೆಯಿಂದ ದೇವಿಯವರು ಅವರು ರಕ್ಷಣೆ ಮಾಡ್ತಾ ಇದ್ದಾರೆ. ಊರಿನ ಹೊರಭಾಗದಿಂದ ಈ ತಾಯಿ ಗ್ರಾಮವನ್ನು ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಹೀಗಾಗಿ ಮತ್ತು ಸಾಮಾನ್ಯವಾಗಿ ಇವಾಗ ನಮ್ಮ ಊರಿನ ಜನರಲ್ಲಿ ಒಂದು ತಪ್ಪು ತಿಳುವಳಿಕೆ ಇತ್ತು. ಏನು ಅಂದರೆ, ಈಗೇನು ನಾವು ಧರ್ಮಿ ಸರ್ ತೋರಿಸಿದ್ರು, ವಾಟರ್ ಟ್ಯಾಂಕ್ ಹತ್ರ ಒಂದು ವೀರಗಲ್ಲು ಸಿಕ್ಕಿತ್ತು. ಅದನ್ನು ಮೊದಲೆಲ್ಲ ವೀರಭದ್ರ ಕಲ್ಲು ಅಂದರೆ ವೀರಭದ್ರ ಸ್ವಾಮಿ ಅಂತ ಪೂಜಿಸ್ತಾ ಇದ್ರು. ಅದು ವೀರಗಲ್ಲು ಅಂತ ಇತ್ತು. ಸಾಮಾನ್ಯವಾಗಿ ಇದು ಚನ್ನಪಟ್ಟಣದ ಒಬ್ಬ ಯಾರು ಚನ್ನಣ್ಣ ನಾಯಕರ ಅಂತ ಯಾರಿದ್ರು ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆ ಕಾಲದಲ್ಲಿ ದೇವಿ ಇಲ್ಲಿ ನೆಲೆಗೊಂಡಿದ್ದು ಅನ್ನೋದೊಂದು ರೂಪ ಇದೆ. ಆ ಸಂದರ್ಭದಲ್ಲಿ ಹಿರಿಯ ಕೆಂಪೇಗೌಡರಿಗೆ ಶ್ರೀರಂಗಪಟ್ಟಣನ ಗೆಲ್ಲೋದಕ್ಕೋಸ್ಕರ ವಿಜಯನಗರ ಸಾಮ್ರಾಜ್ಯದ ಅಚ್ಯುತರಾಯರು ಸಹಾಯವನ್ನು ಕೋರಿದಂಥ ಸಂದರ್ಭದಲ್ಲಿ ಹಿರಿಯ ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯದ ಸೈನ್ಯವನ್ನ ಕೆಂಗೇರಿಯಲ್ಲಿ ಅವರು ಬೀಳು ಬಿಡೋದಕ್ಕೆ ಇದು ಮಾಡ್ತಾರೆ. ಆದ್ರಿಂದ ಆ ಬೀಳು ಬಿಟ್ಟಂಥ ಸ್ಥಳ ಹೆಚ್ಚು ಕಡಿಮೆ ಈ ಕೋಟೆಯ ಹೊರಭಾಗ ಅಂತ ತಗೊಂಡ್ರೆ ನಮ್ಮ ದೇವಸ್ಥಾನದ ಮುಂಭಾಗ ಇತ್ಯಾದಿ ಸ್ಥಳಗಳನ್ನ ಬರ್ತವೆ. ಸೊ ಇಲ್ಲಿ ಅರ್ಧ ಸೈನ್ಯ ಮತ್ತು ಇನ್ನ ಅರ್ಧ ಸೈನ್ಯವನ್ನ ಮೈಲ್ಸಂದ್ರದ ಸುತ್ತಮುತ್ತಲ ಜಾಗದಲ್ಲಿ ಈ ಬಿಡಾರವನ್ನು ಹಾಕಿ ಇಲ್ಲಿ ಸೈನ್ಯವನ್ನ ನಿಲ್ಲಿಸಿದ್ರು ಅನ್ನೋದು. ಆ ನಂತರ ಅವರು ಚನ್ನಪಟ್ಟಣದ ಚನ್ನಣ್ಣನವರ ಮೇಲೆ ಹೋರಾಟ ಮಾಡಿ ಶ್ರೀರಂಗಪಟ್ಟಣ ಗೆಲ್ತಾರೆ. ಈ ರೀತಿ ಗೆದ್ದಿದ್ರಿಂದ ಸಂತೋಷಗೊಂಡಂಥ ಅಚ್ಯುತರಾಯರು ಹಿರಿಯ ಕೆಂಪೇಗೌಡರಿಗೆ ಅತ್ಯಂತ ಸಮೃದ್ಧಿಯಾಗಿದ್ದಂಥ ಕೆಂಗೇರಿಯನ್ನು ಸಹ ಬೆಂಗಳೂರಿನ ನಗರ ನಿರ್ಮಾಣಕ್ಕಾಗಿ ಅವರು ದಾನವನ್ನಾಗಿ ಕೊಡ್ತಾರೆ ಅನ್ನೋದು ಐತಿಹ್ಯ ಇದೆ. ಸಾಮಾನ್ಯವಾಗಿ ಅವತ್ತಿನಿಂದ ಇವತ್ತಿನವರೆಗೂ ತಲತಲಾಂತರದಿಂದ ದೇವಿಯ ಪೂಜೆಗಳನ್ನು ನಡೆದುಕೊಂಡು ಬರ್ತಾ ಇದೆ. ಇಲ್ಲಿ ವಿಶೇಷವಾಗಿ ಅಮ್ಮನವರ ಸನ್ನಿಧಾನದಲ್ಲಿ ನವರಾತ್ರಿ ಪೂಜೆಗಳು ನಡೀತವೆ. ನವರಾತ್ರಿ 10 ದಿನಗಳಲ್ಲಿ ಈ ಹಿಂದೆ ನಡೆದಂಥ ಒಂದು 5 ತಲೆಮಾರಿನಿಂದ ನಡ್ಕೊಂಡ್ ಬರ್ತಾ ಇರುವಂಥ ಕುಲಸ್ಥರ ಒಂದೊಂದು ದಿವಸ ಒಬ್ಬೊಬ್ಬರು ಕುಲದವರ ಪೂಜೆ ಇರ್ತದೆ. ಹಾಗಾಗಿ ಮತ್ತು ಯಾರು ಈ ದೇವಿಯನ್ನ ಎತ್ತಿನ ಗಾಡಿಯಲ್ಲಿ ಕರ್ಕೊಂಡ್ಬಂದ್ರು ಅಂತ ಒಂದು ನಂಬಿಕೆ ಇದೆ. ಅವರು ಆರ್ಯ ವೈಶ್ಯ ಕುಲದವರು ಅಂತ ಒಂದು ನಂಬಿಕೆ ನಂಬಿದ್ದಾರೆ. ಅವರು ಇವಾಗ ಕೊಳ್ಳೇಗಾಲ, ಮೈಸೂರು, ಮತ್ತೆ ಈ ಕಡೆ ಚನ್ನಪಟ್ಟಣ, ತುಮಕೂರು ಇಲ್ಲೆಲ್ಲ ಅವರು ನೆಲೆಗೊಂಡಿದ್ದಾರೆ. ಅವರು ಸುಮಾರು ಒಂದು 100ರಿಂದ 150 ಕುಟುಂಬದವರು ಇದ್ದಾರೆ. ಅವರಿಗೆ ಮನೆ ದೇವರಾಗಿ ತಾಯಿ ನೆಲೆಗೊಂಡು ಕನ್ನಿಕಾ ಪರಮೇಶ್ವರಿ ಕುಲದೇವತೆಯಾಗಿ ಪೂಜೆಗೊಳ್ತಾ ಇದ್ದಾರೆ. ಅವರು ಸಹ ಪ್ರತಿ ವರ್ಷ ಇಲ್ಲಿ ವರ್ಷಕ್ಕೊಂದು ಬಾರಿ ಬಂದು ವಿಶೇಷ ಸೇವೆಗಳನ್ನು ಮಾಡ್ತಾರೆ. ಮತ್ತು ಅವರಿಗೆ ಮಕ್ಕಳು ಹುಟ್ಟಿದ್ರೆ ಅವರಿಗೆ ಮುಡಿ ಕೊಡೋದು, ಕಿವಿ ಚುಚ್ಚೋದು, ಮತ್ತು ಇಲ್ಲಿ ಯಾವುದೇ ವಿಶೇಷ ಪೂಜೆಗಳಿದ್ದಾಗ ಬರ್ತಾರೆ. ಇದು ಸಾಮಾನ್ಯವಾಗಿ ದೇವರಲ್ಲಿ ನಮ್ಮ ಕೆಂಗೇರಿಯಲ್ಲಿ ಹಳೆ ಕೆಂಗೇರಿಗರಲ್ಲಿ ಒಂದು ನಂಬಿಕೆ ಏನಂದರೆ, ಮಾರ್ಗದಲ್ಲಿ ನೆಲೆ ನಿಂತಿರುವಂತಹ ತಾಯಿ, ಮಾರ್ಗದಲ್ಲಿ ಮಾರ್ಗದರ್ಶನ ನೀಡುವಂಥ ತಾಯಿ ಆಗಿರೋದ್ರಿಂದ ನಾವು ಯಾವುದೇ ಪ್ರಯಾಣ ಮಾಡೋದಾಗಿದ್ರು ಸಹ ಅಥವಾ ವಿವಾಹ ಏನೇ ಶುಭ ಕಾರ್ಯಗಳು ಅಥವಾ ಹೊರಗಡೆ ಟ್ರಿಪ್ಪು ಅಥವಾ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಅವರು ಇಲ್ಲಿಗೆ ಬಂದು ದೇವಿಯ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗ್ತಾರೆ. ಅಥವಾ ಇಲ್ಲಿಗೆ ಬರೋಕ್ಕೆ ಸಾಧ್ಯ ಇಲ್ಲದೆ ಇದ್ರೂ ಬಹಳಷ್ಟು ಜನ ರೋಡಲ್ಲೇ ಕೈ ಮುಕ್ಕೊಂಡು ತಾಯಿಯನ್ನು ಆಶೀರ್ವಾದ ಕೇಳ್ತಾರೆ. ಇವತ್ತುವರೆಗೂ ಆ ತಾಯಿ ಅದನ್ನು ರಕ್ಷಿಸ್ತಾ ಬರ್ತಾ ಇದ್ದಾರೆ. ಈ ರೀತಿಯಾಗಿ ಅತಿ ವಿಶೇಷವಾಗಿ ನಮ್ಮಲ್ಲಿ ನವರಾತ್ರಿ ಉತ್ಸವ ಮತ್ತು ಈ 20 ವರ್ಷಗಳಿಂದ ಶ್ರೀ ಚಾಮುಂಡೇಶ್ವರಿ ವರ್ಧಂತಿ ಉತ್ಸವವನ್ನು ಸನ್ನಿಧಾನದಲ್ಲೂ ಸಹ ಅತ್ಯಂತ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಹೇಗೆ ಅಲ್ಲಿ ನಡೆಯುತ್ತಾ ಹಾಗೆ ಇಲ್ಲೂ ಸಹ ಅಮ್ಮನವರಿಗೆ ರುದ್ರಾಭಿಷೇಕ ಮತ್ತು ವಿಶೇಷ ಅಲಂಕಾರಗಳು, ಸಂಜೆ ಅಮ್ಮನವರ ಉತ್ಸವವನ್ನು ತೆಗೆದುಕೊಂಡೋಗಿ ಅವರ ಅಕ್ಕ ತಂಗಿದಿರು ಅಂತ ಹೇಳ್ತಾರೆ ದೇವತೆಗಳನ್ನು. ಸೊ ಸೋಮೇಶ್ವರ ಸ್ವಾಮಿ ಮತ್ತು ಈ ಶಿವಪೂಜೆಯನ್ನು ಮುಗಿಸಿ ಎಲ್ಲ ದೇವತೆಗಳನ್ನು ದರ್ಶನ ಮಾಡಿಸಿ ಅಮ್ಮನವ್ರನ್ನ ಉತ್ಸವ ತೆಗೆದುಕೊಂಡು ಬಂದು ಅನ್ನ ಸಂತರ್ಪಣೆ ಇತ್ಯಾದಿ ವಿಶೇಷ ಪೂಜೆಗಳನ್ನು ಮಾಡ್ತಾ ಇದೆ. ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ದೀಪವನ್ನು ಎದುರುಗಡೆ ಇರುವಂತಹ ದೀಪಸ್ತಂಭ ಅಥವಾ ಗರುಡಗಂಬದ ಮೇಲೆ ಕಾರ್ತಿಕ ದೀಪವನ್ನು ಪ್ರತಿಷ್ಠಾಪನೆ ಮಾಡಿ ದೀಪೋತ್ಸವ ಇತ್ಯಾದಿ ಉತ್ಸವಗಳನ್ನು ದೇವಿಯ ಸನ್ನಿಧಾನದಲ್ಲಿ ಮಾಡ್ಕೊಂಡು ಬರ್ತಾ ಇರುತ್ತೆ. ಸೊ ಎಲ್ಲರಿಗೂ ಇದು ದೇವಿ ಕಾಪಾಡ್ಕೊಂಡು ಬರ್ತಾ ಇದೆ. ತುಂಬ ಪುರಾತನವಾದಂಥ ದೇವಿ. ಎಷ್ಟೋ ಇವತ್ತು ವಿಪರ್ಯಾಸ ಏನು ಅಂದರೆ ನಮ್ಮ ಕೆಂಗೇರಿಯಲ್ಲಿ ಸುಮಾರು ಜನಕ್ಕೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಸೊ ಇವತ್ತೇನೋ ಧರ್ಮಿ ಸರ್ ಅವರ ಹಾಗೂ ನಮ್ಮ ಹರೀಶ್ ಅವರು, ಬ್ರಿಜೇಶ್ ಸರ್ ಅವರ ದೇವಿ ಅನುಗ್ರಹ ಮಾಡಿರಬೇಕು, ಅವರ ಇಚ್ಛೆಯಿಂದ ಇವತ್ತು ಈ ಒಂದು ತಾಯಿಯ ಇತಿಹಾಸ ಬಹಳಷ್ಟು ಕಡೆ ಇದು ತಿಳಿಯೋದು ಆಗ್ತಾ ಇದೆ. ದೇವರು ಎಲ್ಲರಿಗೂ, ತಾಯಿ ಎಲ್ಲರಿಗೂ ಆಯುಷ್ಯ ಆರೋಗ್ಯ ಎಲ್ಲದನ್ನು ಕೊಟ್ಟು ಕಾಪಾಡಲಿ ಅಂತ ನಾವು ಕೇಳ್ಕೊಳ್ತೇವೆ.